ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಕೇಳುಗರೆ, ಈ ದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ H D Kote ತಾಲೂಕಿನ ಬೇಗೂರು ಗ್ರಾಮ ಪಂಚಾಯಿತಿಯ ಜಾಗನಕೋಟೆ ಹಾಡಿಯಲ್ಲಿ. ಈ ಒಂದು ಜಾಗನಕೋಟೆ ಹಾಡಿಯ ಒಂದು ವ್ಯಾಪ್ತಿಗೆ ಬರತಕ್ಕಂತಹ ಬಾಗಲವಾಡಿ ಜಾತ್ರೆಯ ಒಂದು ವಿಶೇಷತೆಯನ್ನು ಕುರಿತು ನಾವು ತಿಳಿಯೋಣ. ಈ ಒಂದು ಮಾಹಿತಿಯನ್ನು ತಿಳಿಸಲು ನಮ್ಮ ಜೊತೆ ಇದ್ದಾರೆ ಜಾಗನಕೋಟೆ ಹಾಡಿಯ ಹಿರಿಯ ಮುಖಂಡರು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ಮುದಲಿ ಮಾದಯ್ಯರವರು. ಹಾಗಾದ್ರೆ ಬನ್ನಿ, ನಾವು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ, ಅವರಿಂದ ಒಂದಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ಸ್ವಾಗತ.
ಈ ಒಂದು ಬಾಗಲವಾಡಿ ಜಾತ್ರೆ ಇದು ಯಾವ ಸಂದರ್ಭದಲ್ಲಿ ಮಾಡ್ತೀರಾ ವರ್ಷದಲ್ಲಿ?
ನಮ್ಮ ಈ ಬಾಗಲವಾಡಿ ಜಾತ್ರೆ ಈ ಸೀಸನ್ನಲ್ಲೇ ಇದೇ ತಿಂಗಳು ಜನವರಿ ಇದೇ ತಿಂಗಳಕ್ಕೆ ವರ್ಷ ವರ್ಷ ಜಾತ್ರೆ ಮಾಡ್ತೀವಿ. ಆದರೆ ಈ ಜಾತ್ರೆ ನಡೆಯೋದು ನಮ್ಮ ಹಿರೀಕರು ಹಿರೀಕರು ಮುಂದೆಲ್ಲ ಹಿಂದಲ ಕಾಲದಲ್ಲಿಂದ ನಡೆದು ಬಂದಿರೋ ಜಾತ್ರೆ. ಕಾಡಿನಲ್ಲಿ ನಮ್ಮ ಗಿರಿಜನರು ಎಪ್ಪತ್ತೆರಡಕ್ಕೆ ಮುಂದಾಗಿ ಕಾಡಿನಲ್ಲಿ ಇದ್ದಾರಲ್ಲ, ಆವಾಗಲೇ ನಡೆದಿರೋ ಜಾತ್ರೆ ಅದು. ಇದು ನಮ್ಮ ತಾತ ನಮ್ಮ ತಾತನ ಅವ್ರ ತಾತ ಮಕ್ಕಳು ಅವ್ರ ಮಕ್ಕಳು ನಡೆಸ್ಕೊಂಡು ನಡೆಸ್ಕೊಂಡು ಬರ್ತಾರೆ. ಅದರಲ್ಲಿ ಅಲ್ಲಿ ರೈತರದ್ದು ಮತ್ತು ನಮ್ಮದು ಎರಡು ಸಮ. ಆ ಥರ ಜಾಸ್ತಿ ಪಾತ್ರ ಗಿರಿಜನರದ್ದು. ಅಲ್ಲಿ ಕುಣಿಯಾಟ ಮಾಡೋದು, ಮತ್ತು ದೇವ್ರ ಕಾರ್ಯ ಮಾಡೋದು, ಕೊಂಡ ಬೈ ಬೀಸೋದು, ಜೋಡಿಸೋದು, ದೇವ್ರನ್ನ ಕೊ ಬಂದರೆ ಕೊಂಡಾಯಿಸೋದು ಎಲ್ಲ ಗಿರಿಜನರದ್ದೇ ಜಾಸ್ತಿ. ನಮ್ಮ ಆಡಿ ಗಿರಿಜನರದ್ದೇ ಜಾಸ್ತಿ. ಅಲ್ಲಿಂದ ನಾವು ತಲಾಂತರದಿಂದ ನಡೆದಿರೋದು ಜಾತ್ರೆನ ವರ್ಷಕ್ಕೆ ಇದೇ ತಿಂಗಳು, ಮುಂದಿನ ವರ್ಷಕ್ಕೂ ಈ ತಿಂಗಳಲ್ಲಿ ನಡೆಯೋದದು. ಅದರಿಂದ ಈ ಜಾತ್ರೆ ಪಾತ್ರ ಜಾಸ್ತಿ ಇರೋದು ಗಿರಿಜನರದ್ದು. ರೈತರದ್ದು ಹಣ್ಣು ಕಾಯಿ ಅವರು ಸೊತ್ತಿಗೆ ಅದು ಇದು ಪೋಚಿಗೆ ಸಾಮಾನು ತಂದು ಮಾಡ್ತಾರೆ. ಮತ್ತು ಅನ್ನದಾನ ಕೂಡ ಬಂದವ್ರಿಗೆ ಅನ್ನದಾನ ಎಲ್ಲ ಈಗ ನಡೀತಾ ಇದೆ.
ಹಾಗೆ ಈ ಜಾತ್ರೆಗೆ ಒಂದು ಜಾತ್ರೆ ಮಾಡಬೇಕು ಅಂತ ಹೇಳಿದ್ರೆ ದುಡ್ಡು ಕಾಸೆಲ್ಲ ನಾವು ಇದು ಮಾಡಬೇಕು, ಹೊಂದಿಸ್ಕೋಬೇಕು. ಇದೆಲ್ಲ ಯಾವ ರೀತಿ ಮಾಡ್ತೀರಾ?
ದುಡ್ಡು ಕಾಸು ಅಂತ ಹೇಳಿದ್ರೆ ನಾವು ಕೂಲಿಗೆ ಹೋಗ್ತೀವಲ್ಲ, ಅದರಲ್ಲಿ ಮಕ್ಕಳಿಗೆ ಬಟ್ಟೆ ಬರೆ, ನಮಗೆ ದುಡ್ಡು ಕಾಸಕ್ಕೆ ಖರ್ಚಿಗೆ ಉಳಿಸ್ಕೊಂಡು ಮಾಡ್ಕೊಳ್ಬೇಕು.
ಜಾತ್ರೆಗೆ ಫಂಡ್ ಯಾವ ರೀತಿ ಹಾಕ್ತೀರಾ?
ಫಂಡು ಅಂತ ಹೇಳಿದ್ರೆ ನಾವೇ ಊರವ್ರು ಹಾಕ್ತಾರೆ. ಅಲ್ಲಿ ಊರಲ್ಲಿ ದೇವಸ್ಥಾನ ದುಡ್ಡು ಇರ್ತಲ್ಲ, ಆ ದುಡ್ಡಿನಲ್ಲಿ ಅವರು ಜಾತ್ರೆ ಮಾಡ್ತಾರೆ. ಆ ಹಣ್ಣು ಕಾಯಿ ಎಲ್ಲ ನಮ್ಮದೇನಂದರೆ ಅಲ್ಲಿ ಕೆಲಸ ಕಾಡ್ತರಿ, ಮಳೆ ಕೊಚ್ಚೋದು, ಕೆತ್ತೋದು ಎಲ್ಲ ಕೆಲಸ ನಮ್ಮದು. ಕೊಂಡದ ಸುತ್ತ ಬೇಲಿ ಕಟ್ಟೋದು ಎಲ್ಲ ನಮ್ಮದು.
ಹಾಗೆಯೇ ಈ ಒಂದು ಜಾತ್ರೆ ಸಂದರ್ಭದಲ್ಲಿ ಯಾವ ಈಗ ಹೇಳಿದ್ರಿ ನೀವು ಕುಣಿಯಾಟ ಕೋಲಾಟ ಎಲ್ಲ ಇದೆ ಅಂತ, ನಮ್ಮ ಆಡಿಯಿಂದ ಇನ್ನೇನೆಲ್ಲ ಒಂದು ಕಾರ್ಯಕ್ರಮಗಳು ಭಾಗವಹಿಸ್ತಾರೆ ಅಲ್ಲಿ?
ಆಡಿಯವರು ಜನರೆಲ್ಲ ಕಾಡನ್ನು ಜಾಸ್ತಾರೆ ಅಲ್ವ ಸರ್, ಕಾಡಿನ ಜಾತ್ರೆಯಿಂದ ಎಲ್ಲರಿಗೂ ಆಸೆ ಆಗಿ ಮತ್ತು ನಾವು ಇದೆಲ್ಲ ತೀರಿದ ಮೇಲೆ ಉಗಾದಿ ಜನಕ್ಕೆ ಮಾತ್ರ ಕೊನೆಯ ಆಟ ಇಟ್ಕೊಳ್ತೀವಿ. ಉಗಾದಿ ಪಾಡ್ಯ ಜನ ಆವಾಗ ನಮಗೆ ಒಂದು ಆಡಿನ ಒಂದು ಕಾರ್ಯ ಅಂತ ಹೇಳಿದ್ರೆ ದೊಡ್ಡದಾಗಿ ಅಲ್ಲಿ ದೇವಸ್ಥಾನದಿಂದ ಮುಗಿಸ್ಕೊಂಡು ಬಂದು ಇಲ್ಲಿ ಈ ಉಗಾದಿ ಬಂದಾಗ ಆಗ ಪಾತ್ರೆ ಇಟ್ಕೊಂಡು ಆ ದೇವಸ್ಥಾನದಲ್ಲಿ ದೇವ್ರ ಗುಟ್ರು ಕರೆಯೋರ್ನ ಮತ್ತು ನಮ್ಮಲ್ಲೇ ಹುಡುಗರನ್ನ ಕುಣಿಯಾಟ ಮಾಡೋರ್ನ ದೋಳು ಎಲ್ಲ ರೆಡಿ ಮಾಡಿಕೊಂಡು ಆವಾಗ ಪಾಡ್ಯ ಜನ ಕರಿತೀವಿ.
ಈ ಬಾಗಲವಾಡಿ ಜಾತ್ರೆ ಎಷ್ಟು ದಿನಗಳ ಕಾಲ ನಡೀತದೆ?
ಇದು ಸೋಮವಾರ ಜನ ಸೇರ್ತಾರೆ, ಮಂಗಳವಾರ ಕೊಂಡ ಇರುತ್ತೆ, ಬುಧವಾರ ಜನ ಅವತ್ತೇ ಖಾಲಿ. ಮಂಗಳವಾರ ಜ ಕೊಂಡ ಆದಮೇಲೆ ಎಲ್ಲ ಖಾಲಿ, ಜನ ಇರಲ್ಲ. ಅಲ್ಲಿ ದೇವಸ್ಥಾನದಲ್ಲಿರೋರು ಗಿರಿಜನರು ಮತ್ತು ರೈತರು ಮಾತ್ರ ಅಲ್ಲಿ ಇರ್ತೀವಿ. ಮಂಗಳವಾರ ಜನ ಇರ್ತೀವಿ. ಬುಧವಾರ ಒಂದು ಹನ್ನೆರಡು ಗಂಟೆಗೆ ಎಲ್ಲ ಗಂಗೆ ಪೂಜೆ ಒಂದಿದೆ, ಅದು ಮುಗಿಸ್ಕೊಂಡು ಊರಿಗೆ ಬಂದ್ಬಿಡ್ತೀವಿ.
ಹಾಗೇನೆ ಈ ಬಾಗಲವಾಡಿ ಮಾರಮ್ಮನ ಬಗ್ಗೆ ನೀವು ಕಂಡಂತೆ ಏನಾದರೂ ಮಹಿಮೆಗಳಿರ್ತೇವೆ, ಒಂದೊಂದು ದೇವ್ರದ ಅದರದೇ ಆದ ಮಹಿಮೆ. ಈಗ ಅದರಲ್ಲೂ ನಮ್ಮ ಆದಿವಾಸಿ ಸಮುದಾಯದ ದೇವ್ರದ ಇನ್ನೂ ವಿಶೇಷವಾದ ಮಹಿಮೆಗಳೆಲ್ಲ ಇರ್ತವೆ. ನೀವು ತುಂಬ ವರ್ಷ ಚಿಕ್ಕವರಿಂದನೂ ನೋಡಿದಿರಿ ಆ ಒಂದು ತಾಯಿಯ ಮಹಿಮೆ ಏನು ಅಂತ. ಇದ್ರ ಬಗ್ಗೆ ನಮ್ಮ ಕೇಳುಗರಿಗೆ ಏನು ನಮ್ಮ ಈ ಬಾಗಲವಾಡಿ ಮಾರಮ್ಮನ ಒಂದು ಮಹಿಮೆ, ಅವಳ ಶಕ್ತಿ ಏನು ಅಂತಕ್ಕಂಥ ತಿಳಿಸ್ಬೋದಾ?
ತೋರಿಸ್ಬೋದು. ಯಾಕಂದರೆ ಎಲ್ಲರೂ ಬಂದು ಪೂಜೆ ಮಾಡಿಕೊಂಡು ಆಗ ಅವರು ಮಕ್ಕಳಿಲ್ದಿದ್ದವರು ಮಕ್ಕಳ ಫಲ ಕೇಳ್ಕೊಂಡು ಹೋಗ್ತಾರೆ. ಅದಕ್ಕೂ ಸುಮಾರು ಜನಕ್ಕೆ ಒಂದು ಆಶೀರ್ವಾದ ಆ ಮಾರಮ್ಮ ಮತ್ತು ಅಲ್ಲಿ ಬಸವೇಶ್ವರ ಇರ್ತಾನೆ, ಅವನು ಆ ಆಶೀರ್ವಾದ ಕೊಟ್ಟು ಮಾಡ್ತಾನೆ.
ಈಗ ಬಸವೇಶ್ವರ ಅಂತ ಹೇಳಿದ್ರಲ್ಲ, ಬಸವೇಶ್ವರಿಗೆ ಏನು ಜಾತ್ರೆ ಅಥವಾ ಹಬ್ಬ ಆ ಥರ ಮಾಡಲ್ವಾ?
ಅದಕ್ಕೆ ಈ ಮುಂಗೊಂಡ ಆಯ್ತೀವಲ್ಲ, ಇಲ್ಲಿಂದ ಹೋಗಾಗ ಮುಂಗೊಂಡ ನಮ್ಮ ಮಾರಮ್ಮನದು, ಅತ್ತಿಂದ ಹಿಂಗೊಂಡ ಆಯ್ತೀವಿ, ಅದು ಬಸವೇಶ್ವರನದು.
ಅಂದರೆ ಈ ಜಾತ್ರೆ ಪ್ರಾರಂಭ ಸರ್ ಒಂದಿನ ಮೊದಲನೇ ದಿನ ಒಂದ್ಕೊಂಡ
ಒಂದೇ ಕೊಂಡ. ಇತ್ತಿಂದ ಮುಂಗೊಂಡ ಅಂತ ಹೇಳಿದ್ರೆ ಇತ್ತಿಂದ ಆಯ್ಕೊಂಡು ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಹೋಗ್ತಾರೆ. ಅತ್ತಿಂದ ಪುನಃ ಬಂದು ಆಯ್ಕೊಂಡು ಬಸವನಗುಡಿಗೆ ಬರ್ತಾರೆ.
ಈಗ ಈ ಜಾತ್ರಾ ಸಂದರ್ಭದಲ್ಲಿ ಮಾತ್ರ, ಯಾಕಂದ್ರೆ ಈಗ ಬಾಗಲವಾಡಿ ಮಾರಮ್ಮ ಹೇಳಿ ಕೇಳಿ ಕಾಡು ಒಳಗಡೆ ಇರ್ತಕ್ಕಂಥ ದೇವಾಲಯ, ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾ ಅಥವಾ ವರ್ಷಕ್ಕೆ ಈ ಒಂದು ಜನವರಿ ತಿಂಗಳಲ್ಲಿ ಮಾತ್ರ ನಡೀತದೆ?
ವರ್ಷಕ್ಕಂತ ಹೇಳಿದ್ರೆ ಯಾರು ಮಾಡ್ತೀವಿ ಪೂಜೆ ಮಾಡ್ತೀವಿ ಅಂತ ಅರ್ಕ ಹೇಳಿರೋರು ಮಾಡಿಸ್ಬೋದು. ಹಾಗಿಲ್ದೇ ಇದ್ರೆ ಈ ಹಬ್ಬದ ಜನ ಹಬ್ಬಗೆ ಗೌರಿ ಹಬ್ಬಕ್ಕೆ ಅದು ತಲಾಂತರದಿಂದ ಅಲ್ಲದು, ಕಾಲದಿಂದ ನಡೆದಿರೋದು. ನಮಗೆ ಗಿರಿಜನರಿಗೆ ಉಗಾದಿ ಹಬ್ಬ ಮತ್ತು ಈ ಗೌರಿ ಹಬ್ಬ ಎರಡು ಮುಖ್ಯವಾದ ಹಬ್ಬ. ಆಗ ಗೌರಿ ಹಬ್ಬದ ಜನ ಹೋಗಿ ಪೂಜೆ ಮಾಡ್ತೀವಿ, ಅಲ್ಲಿಂದ ಉಗಾದಿ ಹಬ್ಬಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ.
ಗೌರಿ ಹಬ್ಬ ಮತ್ತು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಹೋಗಿ ಪೂಜೆ ಮಾಡ್ಕೊ ಬರ್ತಾರೆ. ಈಗ ಈ ಬಾಗಲವಾಡಿ ಮಾರಮ್ಮನ ದೇವಾಲಯ ಇದೆಯಲ್ಲ, ಅಲ್ಲಿ ಹಿಂದೆ ನಮ್ಮ ಈ ಜಾಗನಕೋಟೆ ಎಲ್ಲ ಊರು ಅಲ್ಲೇ ಇತ್ತ?
ಇಪ್ಪತ್ತೆರಡರಲ್ಲಿ ಮುಂದೆ ಆವ ನವಾಗ ನಮ್ಮ ಗಿರಿಜನರೆಲ್ಲ ಕಾಡಿನಲ್ಲಿದ್ದರಲ್ಲ, ಆವಾಗ ನಾವು ಅಲ್ಲೇ ಬಂದು ಪೂಜೆ ಗೀಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಅಂದ್ರೆ ಆವಾಗಲೇ ನೀವು ಅಲ್ಲಿ ಹೋಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸ್ಕೊ ಬರ್ತಿದ್ರಿ. ಅಂದ್ರೆ ಹಿಂದೆ ಆ ದೇವಾಲಯದ ಹತ್ರ ಊರಿತ್ತ?
ಅದಿಂದೆ ಇತ್ತು, ಭಾರಿ ಕಾಲದಲ್ಲಿ ಊರಿತ್ತು. ಆಗ ಅವರು ಈ ಕಾರಳು ಪೇರ್ಲು ಪ್ಲೋಗ ಅವೆಲ್ಲ ಬತ್ತಲ್ಲ, ಅವಾಗ ಜನ ಎಲ್ಲ ಇದಾಗಿ ಗಲಾಟೆಯಾಗಿ ಆಗ ಈ ಕಡೆ ಒಂದೊಂದು ಕಡೆ ಬಿದ್ದು ಬಂದ್ಬಿಟ್ರು. ಹಂಗಾಗಿ ನಮ್ಮದು ಅದೇ ಥರ ಆಗಿ ನಾವು ಈ ಕಡೆ ಬಂದು ಸೇರಿದ್ದೀವಿ ಈಗ.
ಅಂದ್ರೆ ಆ ಸಂದರ್ಭದಲ್ಲಿ ಈ ಕಾಲರ, ಪ್ಲೇಗು ಈ ರೀತಿ ರೋಗಗಳು ಬರ್ತಿದ್ದಾಗ ಸ್ಥಳ ಬಿಟ್ಟು ಬಂದ್ರಿ.
ತಗೊಬಂದು
ಹ್ಮ್ ಹಾಗೆ ಈ ಒಂದು ಸಂದರ್ಭದಲ್ಲಿ ಜಾತ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಕಾಡೊಳಗಡೆ ಇದೆ ದೇವಾಲಯ. ಈ ಕಾಡು ಪ್ರಾಣಿಗಳು ಈ ಥರ ಏನಾದರೂ ಕಾಣಿಸ್ಕೊಳ್ತಕ್ಕಂಥದ್ದು, ಅವುಗಳಿಂದ ಏನಾದರೂ ತೊಂದರೆ ಆಗ್ತಕ್ಕಂಥದ್ದು ಈ ಥರ ಏನಾದ್ರು ಇದೆಯಾ?
ಏನೂ ಇಲ್ಲ ಸರ್, ಇನ್ನು ಏನು ತೊಂದರೆ ಇಲ್ಲ. ಆನೆ ಕಾಯಿರಲಿ, ಒಂದು ಯಾವುದೇ ನರಿ ಏನಾರು ಇರಲಿ, ಯಾವುದು ತೊಂದರೆ ಇತ್ತಿಲ್ಲ. ಆವಾಗ ಭಾರಿ ದೃಷ್ಟಿಯಾಗಿ ನಾವು ಆ ಕಾಡಿನೆಲ್ಲ ಕೆಲಸ ಮಾಡಿಕೊಂಡು ಫಾರೆಸ್ಟ್ನೆಲ್ಲ ಕೆಲಸ ಮಾಡಿಕೊಂಡು ಭಾರಿ ಅನುಕೂಲ ಆಗಿದ್ದು. ಆರೋಗ್ಯದಿಂದನಂತೂ ಇನ್ನೂ ಅನುಕೂಲ ಆ ಥರ ಇದ್ದು. ಯಾವತ್ತೂ ಹೊರಗಡೆ ಬಂದು ಆರೋಗ್ಯ ಕೆಟ್ಟೋಯ್ತು, ಎಲ್ಲ ರೋಗಗಳು ಜಾಸ್ತಿ, ಅಂಥ ಪರಿಸ್ಥಿತಿಗೆ ಬಂದಿದೆ ಈಗ.
ಹಾಗೆಯೇ ಈಗ ಆ ಒಂದು ನಮ್ಮ ಬಾಗಲವಾಡಿ ಮಾರಮ್ಮನ ಜಾತ್ರೆ ನಡೀತದೆ ಅಂತೆಲ್ಲ ಹೇಳಿದ್ರಿ. ಈ ಜಾತ್ರೆ ಸಂದರ್ಭದಲ್ಲಿ ಕೆಲವು ನಮ್ಮ ಆದಿವಾಸಿ ಸಂಪ್ರದಾಯದಂತೆ ಏನಾದರೂ ಅರಣ್ಯ ಉತ್ಪನ್ನಗಳು ಈಗ ಎಡೆ ಇಕ್ತಕ್ಕಂಥದ್ದವೆಲ್ಲ ಗೆಡ್ಡೆ ಗೆಣಸುಗಳು ಇರ್ಬೋದು, ಈ ಥರದವನ್ನೇ ಹಿಂದೆ ಇದ್ದಿದ್ದಂಥ ಪದ್ಧತಿನೇ ಮಾಡ್ತಾರೆ ಅಥವಾ ಈಗ ಏನಾದರೂ ಅದೆಲ್ಲ ಬದಲಾವಣೆ ಆಗಿದೆ?
ಅದೆಲ್ಲ ಬದಲಾವಣೆ ಆಗಿದೆ ಸರ್. ಈಗ ಅದೆಲ್ಲ ಮಾಡ್ತಾ ಇಲ್ಲ, ಯಾಕಂದರೆ ಕಾಡಿನಲ್ಲಿ ಗೆಣಸೇ ಇಲ್ಲ ಮಳೆ ಇಲ್ಲದೆ. ಅದರಿಂದ ಅದೆಲ್ಲ ಮಾಡ್ತಾ ಮಾ ತಿನ್ನೋದೆಲ್ಲ ಮಾಮೂಲು ತಿಂತೀವಿ. ಆದರೆ ಕಾಡು ಜೀವನನೇ ಜಾಸ್ತಿ ನಡೀತಿದ್ದು ಆವಾಗೆಲ್ಲ ಗೆಡ್ಸು ಗೆಡ್ಡೆ ಜಾಸ್ತಿ. ಎರಡು ದಿನ ಊಟ ಇಲ್ಲದ್ರೂ ಚಿಂತೆ ಐತಿಲ್ಲ, ರೇಷನ್ ಇಲ್ಲದ್ರೂ ಚಿಂತೆ ಐತಿಲ್ಲ. ಯಾಕಂದರೆ ಕಾಡಿನಲ್ಲಿ ಗೆಣಸಿತ್ತು, ಎಲ್ಲೋದ್ರೂ ಅವೇ ಸಿಕ್ತಿತ್ತು. ಆದ್ದರಿಂದ ಎರಡು ಹೊತ್ತು ಮೂರು ಹೊತ್ತು ನಾಲ್ಕು ಹೊತ್ತು ತಿನ್ಕೊಂಡು ಕಾಲ ಮಾಡ್ತಿದ್ವು ನಾವೆಲ್ಲ ಚಿಕ್ಕವರಿದ್ದಾಗ.
ಅಂದ್ರೆ ಅವಾಗ ಅದನ್ನೇ ಆ ಸಂದರ್ಭದಲ್ಲಿ ಅರಣ್ಯ ಉತ್ಪನ್ನಗಳು ಏನು ಸಿಗ್ತದೆ ಅದನ್ನೇ ತಿಂದು ಕಾಲ ಮಾಡ್ತಿದ್ರಿ. ಈಗ ಬದಲಾಗಿದೆ, ದೇವ್ರಿಗೂ ಅದೇ ರೀತಿ ಹೆಡೆಗಿಡೆಯನ್ನ ಹೆಡತಕ್ಕ.
ಎಡೆ ಇಕ್ಕಲ್ಲ.
ಹ್ಮ್
ಏನಂದರೆ ಆವತ್ತಿನ ಕಾಲದಲ್ಲಿ ಏನೇನು ಮಾಡ್ತಿದ್ವಿ ಕೆಲಸಕ್ಕೆ ಕಾರ್ಯಗಳೆಲ್ಲ ಅವೆಲ್ಲ ಮಾಮೂಲಾಗಿ ನಡೆಸ್ತಾ ಇರ್ತೀವಿ.
ಯಾವ ರೀತಿ ಸಂಪ್ರದಾಯಗಳೇನಾದರೂ ಹೇಳ್ಬೋದು? ಈಗ ದೇವಸ ಈಗ ಅದಕ್ಕೆ ಪೂಜೆ ಮಾಡ್ತಕ್ಕಂಥವ್ರು ಇರ್ಬೋದು, ಕೊಂಡಾಯತಕ್ಕಂಥವ್ರು ಹೀಗೆ ಮಾಡಬೇಕು ಈ ಥರ ಹೇಳಿದ್ರಿ. ಎಲ್ಲ ಬೇಗೂರು ಸುತ್ತಮುತ್ತ ಎಲ್ಲ ಶೇರ್ ಮಾಡ್ತಾರೆ. ಅದರಲ್ಲೂ ನಮ್ಮ ಆದಿವಾಸಿ ಸಮುದಾಯನ ಮೆಳೆ ಗಿಡ ತೆಗೆಯೋದಿರ್ಬೋದು, ಆ ದೇವಾಲಯದ ಸುತ್ತ ಕೆಲಸ ಕಾರ್ಯಗಳೆಲ್ಲ ಮಾಡ್ತಾರೆ ಅಂತ ಹೇಳಿದ್ರಿ. ಹಾಗಾಗಿ ನಮ್ಮ ಆದಿವಾಸಿ ಸಮುದಾಯದ ಪಾತ್ರ ಏನು ಆ ಒಂದು ಬಾಗಲವಾಡಿ ಮಾರಮ್ಮನ ದೇವಾಲಯದ ಜಾತ್ರೆಯಲ್ಲಿ ಈ ಮೆಳೆಗಿಡ ತೆಗೆಯೋದ್ರ ಜೊತೆಯಲ್ಲಿ ಈ ಪೂಜೆ ಪುನಸ್ಕಾರಗಳಿರ್ಬೋದು, ಏನು ಒಂದು ವಿಭಿನ್ನವಾಗಿರುತ್ತೆ ಪದ್ಧತಿಗಳು. ಇದ್ರ ಪದ್ಧತಿಗಳ ಬಗ್ಗೆ ಹೇಳೋದಾದ್ರೆ ಈಗ ಕೊಂಡಾಯೋದು ಅದನ್ನೆಲ್ಲ ಹೇಳಿದ್ರಿ. ಅದ್ರ ಜೊತೆಲಿ ಇನ್ನೇನು ಅವತ್ತಿಗೆ ಯಾವ ಥರ ವಿಶೇಷ ಪೂಜೆ ಅಥವಾ ಅಲ್ಲಿ ಏನಾದರೂ ಉಪವಾಸ ಇದ್ಕೊಂಡು ದೇವ್ರನ್ನ ಆರಾಧನೆ ಮಾಡ್ತಕ್ಕಂಥದ್ದು ಈ ಥರದ್ದು ಏನಾರು ಇದೆಯಾ?
ನಾ ಯಜಮಾನ, ನಾನು ಅಲ್ಲಿಗೆ ಜಾತ್ರೆ ಮಂಗಳವಾರ ಸೋಮವಾರ ಹೋದರೆ ಸೋಮವಾರ ರಾತ್ರಿ ಊಟ ಮಾಡಿದ್ದೀನಲ್ಲ ಅಷ್ಟೇ. ಪುನಃ ಮಂಗಳವಾರ ಬೆಳಗ್ಗೆ ಕಾಫಿ ಇಲ್ಲ, ಈ ಕಾಫಿ ಕುಡಿತೀವಿ ನಾವು. ಆವಾಗೆಲ್ಲ ಕಾಫಿ ಇತ್ತಿಲ್ಲ, ಈಗ ಕಾಫಿ ಕುಡಿಯಲ್ಲ. ಬೆಂಕಿ ಕೊಂಡ ಬೆಂಕಿ ಹಾಕೋವರೆಗೂ ನನಗೆ ಊಟ ಇಲ್ಲ. ಹಚ್ಕೊಂಡು ಇತ್ಕೊಂಡು ಆ ಕೊಂಡ ಬೆಂಕಿ ಹಾಕಬೇಕು. ಕೊಂಡ ಆದಮೇಲೆ, ಕೊಂಡ ದೇವ್ರು ಬಂದು ಕೊಂಡ ಆದಮೇಲೆ ಅವಾಗ ನಾವು ಊಟ ಗೀಟ ಮಾಡ್ಬೋದು.
ಅಂದರೆ ಯಾರು ಹಾಡಿ ಯಜಮಾನರಾಗಿರ್ತಾರೆ ಅವರು ಉಪವಾಸ ಇದ್ದು ಕೊಂಡ ಆದ ನಂತರದಲ್ಲಿ ಊಟ ಮಾಡ್ತಕ್ಕಂಥದ್ದು.
ಕೊಂಡಕ್ಕೆ ಬೆಂಕಿ ಹಾಕೋನು ಆಡಿ ಯಜಮಾನ್ರೆ. ನಾವು ಬಿಟ್ಟರೆ ಇನ್ಯಾರೂ ಹಾಕಾಗಿಲ್ಲ, ಬೇರೆಯವರು ಯಾರೂ ಹಾಕಾಗಿಲ್ಲ. ನಾವು ಬಿಟ್ಟು ನಾವೇ ಕೊಂಡೆ ಬೂದಿ ಆ ಬೆಂಕಿ ಹಾಕಿ ಅದು ಪೂಜೆ ಮಾಡಿಸ್ಬಿಟ್ಟು, ಗೌಡ್ರ ಹತ್ರ ಪೂಜೆ ಮಾಡಿಸ್ಬಿಟ್ಟು ಬೆಂಕಿ ಹಾಕೋದು.
ಹಾಗೆಯೇ ಈ ಕೊಂಡ ಅಂತಂದ ಸಂದರ್ಭದಲ್ಲಿ ಕೆಲವೊಂದು ಕಡೆ ಇಷ್ಟೇ ಗಾಡಿ ಸೌದೆ ಹಾಕಬೇಕು, ಇಂಥದ್ದೇ ಸೌದೆ ಹಾಕಬೇಕು ಅಂತಕ್ಕಂಥ ನೀತಿ ನಿಯಮಗಳಿರುತ್ತೆ. ಇಲ್ಲಿ ಯಾವ ಥರ ನಿಯಮ ಇದೆ?
ಸರ್, ನಮ್ಮಲ್ಲಿ ಕಗ್ಗಲಿ ಮರ, ಕಗ್ಗಲಿ ಮರ ಬಿಟ್ಟರೆ ಇನ್ಯಾವ ಮರನೂ ಹಾಕಲ್ಲ. ಇಷ್ಟು ನಮ್ಮಲ್ಲಿ ಹಿಂದಿನಿಂದೇ ಮಾಮೂಲದಿಂದಲೇ ಕಗ್ಗಲಿ ಮರ ಸೌದೆ ನಾವು ಹಾಕೋದು. ಇನ್ನು ಬೇರೆ ದಿಂಡಲ್ ಮರ ಹಾಕ್ಬೋದು, ಇನ್ಯಾವ ಮರ ಹಾಕ್ಬೋದು, ಅವೆಲ್ಲ ಹಾಕಲ್ಲ. ಕಗ್ಗಲಿ ಮರನೇ ಹಾಕಬೇಕು.
ಅಂದರೆ ಅಲ್ಲಿಗೆ ಕಗ್ಗಲಿ ಸೌದೆನೇ ಹಾಕ್ತಾರೆ. ಎಷ್ಟು ಗಾಡಿ ಸೌದೆ ಹಾಕ್ತೀರಾ?
ಅದು ಇಷ್ಟೇ ಅಂತಲ್ಲ, ಅಂದರೆ ನಾಲ್ಕು ಗಾಡಿ ಮೂರು ಗಾಡಿ ಸೌದೆ ಎಷ್ಟು ಸಿಗ್ತದೆ ಅಷ್ಟು ಸೌದೆ ಹಾಕ್ತೀವಿ. ನಾಲ್ಕು ಗಾಡಿ ಸೌದೆ ಹಾಕಲೇಬೇಕು, ಯಾಕಂದರೆ ಕೊಂಡ ಬೆಂಕಿ ಬೆಂದು ಕೆಂಡ ಬಿದ್ದು ಅವೆಲ್ಲ ಹಾಕ್ಬೇಕಾದ್ರೆ ನಾಲ್ಕು ಗಾಡಿ ಸೌದೆ ಹಾಕ್ತೀವಿ.
ಹಾಗೆ ಅವತ್ತಿಗೆ ಅಲ್ಲಿ ಈ ಇತರೆ ನಮ್ಮ H D Kote Saragur ತಾಲೂಕು ಭಾಗದಲ್ಲಿ ಈ ಸಂದರ್ಭದಲ್ಲಿ ಬೇರೆ ಬೇರೆ ಜಾತ್ರೆಗಳೆಲ್ಲ ನೋಡ್ತಿರ್ತೀವಿ. ಮಹದೇಶ್ವರ ಜ ಸಂಬಂಧಿಸಿದ ಜಾತ್ರೆಗಳು, ಅಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳೆಲ್ಲ ಕಟ್ಟುತ್ತೆ. ಈ ತಿಂಡಿ ತಿನಿಸುಗಳ ಅಂಗಡಿ ಇರ್ಬೋದು, ಗೊಂಬೆಗಳ ಅಂಗಡಿ ಇದೆಲ್ಲ ಕಟ್ಟುತ್ತೆ. ನಮ್ಮ ಈ ಬಾಗಲವಾಡಿ ಜಾತ್ರೆನಲ್ಲಿ ಯಾಕಂದರೆ ಇದು ಕಾಡು ಒಳಗಡೆ ಇರೋದ್ರಿಂದ ಈ ರೀತಿ ಅಂಗಡಿಗಳೆಲ್ಲ ಕಟ್ತಕ್ಕಂಥದ್ದು, ಬಗೆ ಬಗೆ ಬೇರೆ ಬೇರೆ ರೀತಿಯ ಎಲ್ಲ ರೀತಿಯ ಒಂದು ಏನು ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದು ಇದೆಲ್ಲ ಇದೆಯಾ?
ಸರ್, ಇಲ್ಲಿ ಅದೇ ಇತ್ತು ಮೊದಲು ತಾವು ಹೇಳ್ದಾಗೆ. ಮತ್ತು ಜಾತ್ರೆಯಲ್ಲಿ ಎಷ್ಟು ಜನ ಬರ್ತೀವಿ ಅಷ್ಟು ಜನ ಎಲ್ಲ ಜಾತ್ರೆ ಒಳಗಡೆನೇ ಇದ್ದರು. ಅಂಗಡಿ ಆಗ್ಬೋದು, ಯಾವುದೇ ಅಂಗಡಿ ಆಗ್ಬೋದು, ಗೊಂಬೆ ಅಂಗಡಿ ಆಗ್ಬೋದು, ಹಾಗೆ ಚಿನ್ನ ಅಂಗಡಿ ಆಗಿ ತಾಳು ಪಿತ್ತಾಳೆ ತಂದು ಮಾರೋರು ಆಗ್ಬೋದು, ಎಲ್ಲರೂ ಇತ್ತು. ಈಗ ಫಾರೆಸ್ಟ್ನವ್ರು ಕಾನೂನು ಬತ್ತಲ್ಲ, ಆದ್ದರಿಂದ ಅವರು ಗಲಾಟೆ ಮಾಡಿ ಈಗ ಫಾರೆಸ್ಟ್ನವರು ಹೊರ್ಗಡೆ ಅಂಗಡಿ, ಜಾತ್ರೆ ಮಾಡೋದ್ರಲ್ಲಿ ಅಂಗಡಿ ಇಲ್ಲ. ಊಟ ಇರುತ್ತೆ, ಊಟ ಎಲ್ಲ ಬಂದು ಉಂಡ್ಕೊಂಡು ಜಾತ್ರೆಗೆ ಬರೋರೆಲ್ಲ ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಅದರ ದರ್ಶನ ತಗೊಂಡು ಎಲ್ಲ ಬರ್ತಾರೆ. ಬಂದು ಬೇರೆ ಕಡೆ ಬಂದು ಅಂಗಡಿ, ಇಲ್ಲಿ ಕೆರೆ ಒಂದು ಕೆರೆ ಇದೆ, ಆ ಕೆರೆ ಹತ್ರ ಅಂಗಡಿ ಹಾಕಿರ್ತಾರೆ. ತಿಂಡಿ ಗಿಂಡಿ ಅಂಗಡಿ ಎಲ್ಲ ಈ ಕಡೆ ಇರುತ್ತೆ. ಅಲ್ಲೇ ಬಂದು ಅವರು ತಿಂಡಿ ತಗೊಂಡು ಏನು ಏನು ತಗೊಳ್ಬೇಕು ಅದೆಲ್ಲ ತಗೊಂಡು ಅವ್ರು ಈ ಕಡೆ ಹೊರ್ಟೋಗ್ಬಿಡ್ತಾರೆ.
ಅಂದರೆ ಅರಣ್ಯ ಪ್ರದೇಶದೊಳಗಿರೋದ್ರಿಂದ ಈ ಪ್ಲಾಸ್ಟಿಕ್ಕು ಈ ಥರ ಎಲ್ಲವನ್ನ ಅಂಡುತ್ತಾರೆ ಅಂತೇಳಿ ಅರಣ್ಯ ಇಲಾಖೆ ಅಂತಂದು ಹೊರಗಡೆ ಅಂಗಡಿಗಳನ್ನ ಹಾಕಿ ಅಂತ ಹೇಳ್ತಾರೆ.
ಇರ್ತಾರೆ ಅಂದ್ಬಿಟ್ಟು
ನೀವು ಈಗ ಅರಣ್ಯದೊಳಗಡೆ ಒಂದು ಜಾತ್ರೆ ನಡೆಯೋದ್ರಿಂದ ಸ್ವಚ್ಛತೆ ನಿಟ್ಟಿನಲ್ಲಿ ಇರ್ಬೋದು, ಮತ್ತು ನಮ್ಮ ಕಾಡು ಪ್ರಾಣಿಗಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗದಂತೆ ಪ್ಲಾಸ್ಟಿಕ್ ಇರ್ಬೋದು ಇದೆಲ್ಲವೂ ಅಲ್ಲಿ ಹಾಕಂಗಿಲ್ಲ.
ಅಲ್ಲೆಲ್ಲ
ಅದನ್ನೆಲ್ಲ ಯಾವ ರೀತಿ ಕ್ರಮ ವಹಿಸ್ತೀರಿ?
ಅಂಥದ್ದು ಪ್ಲಾಸ್ಟಿಕ್ ಇದ್ದರೆ ಊರಿನವರೇ ಗ್ರಾಮದವರೇ ಆಗ ಒಂದು ಆಳ್ಬಿಟ್ಟು ಅವ್ನಿಗೆ ಕೂಲಿ ಕೊಟ್ಟು ಎಲ್ಲ ಏನೇನು ಪ್ಲಾಸ್ಟಿಕ್ ಇದೆ ಎಲ್ಲ ಆಯಿಸಿ ಅಲ್ಲೇ ಬೆಂಕಿ ಹಾಕಿ ಬೇಯಿಸ್ಬಿಡ್ತಾರೆ.
ಅದರಲ್ಲಿ ಏನೇನಿದೆ ಅದೆಲ್ಲವನ್ನ ತೆಗಿತಾರೆ. ಮತ್ತು ಈ ಬಾಗಲವಾಡಿ ಜಾತ್ರೆಗೆ ಸಂಬಂಧಿಸಿದಂತೆ ಈಗ ಬೇಗೂರು, ನಮ್ಮ ಜಾಗನಕೋಟೆ, ಇನ್ನು ಸುತ್ತಮುತ್ತ ಎಲ್ಲ ಹಳ್ಳಿಗಳು ಭಾಗವಹಿಸ್ತಾರೆ.
ಎಲ್ಲ ಭಾಗವಹಿಸ್ತಾರೆ. ಸುತ್ತಮುತ್ತ ಅಂತೇಳಿ Saragur ಇಂದ ತಗೊಳ್ಳಿ ಎಲ್ಲ ಬರ್ತಾರೆ. ಈಗ ಕೋಟೆಗೆ ಕೂಡ ನಮ್ಮ ತಾಲೂಕು ಕೋಟೆ ಅದಕ್ಕೂ ಕೂಡ ಕಂಡಿರೋದ್ರಿಂದ ಈಗ ನೋಡ್ತಾ ನೋಡ್ತಾ ಇರ್ತೀವಲ್ಲ, ಎಮ್ ಎಲ್ ಎಗಳು ಬರ್ತಾರೆ. ಎಮ್ ಎಲ್ ಎ ಈ ಸಲ ಜಾತ್ರೆಗೂ ಎಮ್ ಎಲ್ ಎ ಸಾಹೇಬ್ರನ್ನ ಕರೆದಿದ್ದೀವಿ, ಅವರೆಲ್ಲ ಬರ್ತಾರಲ್ಲ, ಆದ್ದರಿಂದ ಎಲ್ರಿಗೂ ಗೊತ್ತು ಬಾಕಲವಾಡಿ ಜಾತ್ರೆ. ಯಾರ ಕಿವಿಗೆ ಸುದ್ದಿ ಸಿಗ್ತದೆಯೋ ಅವ್ರು ಯಾರೂ ಇರಲ್ಲ, ಬರಲೇ ಬರ್ತಾರೆ.
ಅವತ್ತಿಗೆ ಏನಾದ್ರು ಜಾತ್ರೆ ದಿನಕ್ಕೆ ಈ ಕಾಡು ಪ್ರಾಣಿಗಳು, ಆನೆ, ಹುಲಿ ಈ ಥರ ಏನು ಕಂಡಿರೋದ್ರಿಂದ ನಿದರ್ಶನ ಇದೆಯಾ?
ಏನು ಅಪಾಯ ಇಲ್ಲ, ಕಾಣ್ಬೋದು, ಕಂಡ್ರೂ ಕೂಡ ಏನು ಅಪಾಯ ಇಲ್ಲ. ಅವತ್ತಿನ ದಿನ ಮಾತ್ರ ಜಾತ್ರೆ ತೀರಂಗಂಟ ನೀವು ಇದು ಹಿಂಗೆ ಆನೆ ನಿಲ್ಲಿಸ್ಬಿಟ್ಟು ಹೋಗ್ಬೋದು, ಏನು ಅಪಾಯ ತೊಂದರೆನೇ ಇಲ್ಲ.
ಅಂದರೆ ಆ ಜಾತ್ರೆ ಮುಗಿಯೋವರೆಗೆ ಯಾವುದೇ ಕಾಡು ಪ್ರಾಣಿಗಳು ಕಂಡ್ರು ಯಾವುದೇ ಅಪಾಯನ ಹಾನಿನ ಮಾಡಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೆ ರಾತ್ರಿ ವೇಳೆಗಳಲ್ಲಿ ಏನಾದ್ರು ಮನೋರಂಜನೆ ಕಾರ್ಯಕ್ರಮಗಳು, ನಾಟಕ ಅಥವಾ ಇದು ಇವತ್ತಿನ ದಿನದಲ್ಲಿ ಆರ್ಕೆಸ್ಟ್ರಾ ಎಲ್ಲ ನಡೆಸ್ತಾರಲ್ಲ, ಆ ಥರ ಎಲ್ಲ ಉಂಟಾ?
ಸರ್, ಅದೀಗ ಊರಿನೊಳಗೆ ಜಾತ್ರೆ ಮಂಗಳವಾರ ಊರಿನೊಳಗೆ ನಾಟಕ ಆಡ್ತಾರೆ. ಅದು ಈ ಸಲ ಒಂದು ಮೂರು ವರ್ಷದಿಂದ ಈಚೆಗೆ ಆ ಥರ ನಡೀತದೆ. ಹಿಂದೆ ಅದೆಲ್ಲ ಇತ್ತಿಲ್ಲ. ಈಗ ಎಲ್ಲರೂ ಹುಡುಗರು ಖುಷಿ ಕೊಡೋರು, ಈಗ ಅವ್ರವ್ರ ಖುಷಿಯಿಂದ ಜಾತ್ರೆ ಮಾಡೋದು ಇದೊಂದು ಖುಷಿ ಅಲ್ವ ವರ್ಷಕ್ಕೊಂದ್ಸಲ. ಆದ್ದರಿಂದ ಅವರು ಊರಲ್ಲಿ ಅಲ್ಲಿ ಕೊಂಡಾಗೆಲ್ಲ ಆದಮೇಲೆ ಬಂದು ಊರಲ್ಲಿ ನಾಟಕ ಅವ್ರು ಏನಾರು ಒಂದು ಕಥೆಗಳು ಇಟ್ಟಿರ್ತಾರೆ.
ಹಾಗೆಯೇ ಈ ಜಾತ್ರೆಗೆ ಅಂತ ಹೇಳ್ಬಿಟ್ಟು ನಮ್ಮ ಹಾಡಿನಲ್ಲಿ ಸಿದ್ಧತೆಗಳು ಏನಾದರೂ ಈಗ ಅವತ್ತಿಗೆ ಅಲ್ಲಿ ಕುಣಿಯಾಟ ಮಾಡಲಿಕ್ಕೆ ಕುಣಿಯಾಟ ಪ್ರಾಕ್ಟೀಸ್ ಮಾಡೋದು ಅಥವಾ ಬೇರೆ ಹಾಡನ್ನು ಹಾಡಲಿಕ್ಕೆ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಏನಾದ್ರು ಸಿದ್ಧತೆ ಈಗ ಜನವರಿ ತಿಂಗಳಲ್ಲಿ ಜಾತ್ರೆ ಬರುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಹಾಡುಗಳಲ್ಲಿ ಏನಾದ್ರು ಸಿದ್ಧತೆಗಳಾಗ್ತದೆ?
ಸರ್, ನಾವು ಮಾಮೂಲಾಗಿ ಕುಣಿತ ಕುಣಿತ ಅಂತ ಹೇಳಿದ್ರೆ ಯಾರಿಗೂ ತರಬೇತಿನೇ ಕೊಡಬೇಕಾದ್ದಿಲ್ಲ. ಈಗಲೂ ಈ ನಾಳೆ ಮೈಸೂರು ಮೈಸೂರಿಗೆ ಹೋಗ್ತಾವ್ರೆ ಕುಣಿಯಾಟಕ್ಕೆ. ಸಂಸ್ಥೆ ಬಂದಿತ್ತು. ಆವಾಗ ನಾನು ಇಲ್ಲೊಂದು ಕಾಡಿತ್ತು, ಕಾಡನ್ನು ತರೆದಿದ್ದೀವಿ. ತೆರೆದಿರೋದ ಮೇಲೆ ಅವರು ಫಾರೆಸ್ಟ್ನವರು ನಮ್ಮ ಮೇಲೆ ಗಲಾಟೆ ಮಾಡಿದ್ರು. ನಾವು ಅವ್ರ ಮೇಲೆ ಗಲಾಟೆ ಏನೂ ಇಲ್ಲ, ನಾವು ಕಾನೂನುಬದ್ಧವಾಗಿ ನಾವು ಕಾಡಿನಲ್ಲಿ ಹುಟ್ಟಿ ಕಾಡಿನಲ್ಲಿ ಬೆಳೆದಿರೋರು, ನಮಗೆ ಜಾಗ ಬೇಕಲೇ ಬೇಕು, ನಾವೆಲ್ಲ ಭೂಮಿ ಇಲ್ಲದೆ ಇದ್ದೀವಿ ಅಂದ್ಬಿಟ್ಟು ನಾವು ಆ ಕಾಡಕ್ಕೆ ಸಲುವಾಗಿ ಫಾರೆಸ್ಟ್ನವರು ನಮಗೆ ನಮ್ಮ ಮೇಲೆ ಕೇಸ್ ಹಾಕಿದರು. ಆವಾಗ ನಮ್ಮ ಜನ ಸ್ವಲ್ಪ ದಂಗ ಹೇಳಿದ್ರು. ಆದರೆ ಹೊಡೆದಾಟವಾಗಲಿಲ್ಲ. ನಾವು ಎಲ್ರಿಗೂ ಹೇಳಿದ್ವಿ, ಯಾರು ಹೊಡೆದಾಟ ಮಾಡಬೇಡಿ, ನೀತಿಯಿಂದ ನಿಯತ್ತಿನಿಂದ ಸರ್ಕಾರ ಕಾನೂನುಬದ್ಧವಾಗಿ ನಾವು ಗೆಲ್ಲಬೇಕು, ಆದ್ದರಿಂದ ನೀವು ಈ ಕಾನೂನು ದಾಟಿ ಯಾರೂ ಹೋಗಬಾರ್ದು ಅಂದ್ಬಿಟ್ಟು ಕೂತ್ಕೊಂಡು ಮಾತಾಡಿ ಆಗ ಎಲ್ಲರೂ ಒಗ್ಗಟ್ಟಾಗಿ ಆಗ ಹೋರಾಡಿ ಕೆಲಸ ಮಾಡಿದ್ರು. ಮಾಡಿದ ಮೇಲೆ ಅಲ್ಲಿಗೆ ಈ ಎಂಬತ್ತು ಕೊಲ್ಗೆ ಕೊಟ್ಟವ್ರಲ್ಲ ಸರ್ ಅಲ್ಲಿ ಇಲ್ಲಿ ಮೇಟುಕೊಪ್ಪೆಯಲ್ಲಿ ಈ ಪೈ ಈ ಹೊಸ್ದಾಗಿ. ಆವಾಗ ನಾವು ಇಲ್ಲಿ ಹೋರಾಟ ಮಾಡೋದಕ್ಕೆ ಅವ್ರಿಗೆ ನೂರ ಇಪ್ಪತ್ನಾಲ್ಕು ಕೊಕ್ಕಲ್ಗೆ ಭೂಮಿ ಸಿಕ್ತು.
ಅಂದ್ರೆ ನೀವು ಹೋರಾಟ ಮಾಡಿದ್ದು ಅರಣ್ಯ ಹಕ್ಕು ಕಾಯ್ದೆ ವಿರುದ್ಧ ಹೋರಾಟ ಮಾಡಿದ್ರಿ, ಅದಕ್ಕೆ ನಿಮ್ಮ ಪ್ರಶಸ್ತಿ ಬಂದಿರೋದು.
ನಾವು ತಂದು ಹೋರಾಟ ದೊಡ್ಡದಾಗಿ ಅಂತೇಳಿ ಸಿಕ್ಕದಾಗಲ್ಲ, ದೊಡ್ಡದಾಗಿ ಮೂರು ವರ್ಷ ನಾನು ಕೊನೆಯಲ್ಲಿ ನಮ್ಮ ಮೇಲೆ ಕೇಸ್ ಆಗ್ತದಕ್ಕೆ ನನ್ನ ಒಂದು ಎಂಟಾಳನ್ನ ಜೈಲಿಗೆ ತಗೊಂಡೋಗಿದ್ರು. ಅಲ್ಲಿ ಕೂಡ ನಾನು ಜೈಲಿನಲ್ಲಿ ಹೋಗಿ ಆಗ ಅಲ್ಲಿಂದ ಬಂದು ಇದನ್ನ ಜೈಲಿನಲ್ಲಿ ಹೋದಾಗ ಎಸ್ ಎಂ ಕೃಷ್ಣ ಅವರು ಇದ್ದರು. ಆವಾಗ ನಮ್ಮ ಸಾಹೇಬರು ಈ ಸಂಸ್ಥೆ ಬಾಲು ಇನ್ನೊಬ್ಬರು ಅವರು ಹೋಗಿ ಅವ್ರಿಗೆ ಹೇಳಿ ಆವಾಗ ನಮ್ಗೆ ಅಲ್ಲಿ ಬೇಲ್ ಕೊಟ್ಟರು. ಆವಾಗ ಬೇಲ್ ತಗೊಂಡು ಬಂದು ಕೂಡ ನಾನು ಬಿಡಲಿಲ್ಲ, ಪುನಃ ಅದೇ ಹೋರಾಟನ ಪುನಃ ಶುರು ಮಾಡಿದೆ.
ಎಷ್ಟು ವರ್ಷ ಇದ್ರಿ ಜೈಲಲ್ಲಿ?
ಜೈಲಿನಲ್ಲಿ ಹದಿನೆಂಟು ಜನ ಇದ್ದು. ಕೇಸ್ ಮಾತ್ರ ಒಂಬತ್ತು ವರ್ಷ ಐದು ಐದು ತಿಂಗಳು ನಡೀತು. ಆಗ ಕೇಸ್ ವಜಾ ಆಯಿತು.
ಅಂದರೆ ನಮ್ಮ ಆದಿವಾಸಿ ಸಮುದಾಯಕ್ಕೆ ನೀವು ಒಂದು ಹೋರಾಟವನ್ನು ಮಾಡಿ ಅದನ್ನು ಪಡೆದಿದ್ದೀರಿ. ಹ್ಞೂ ಹಾಗೆ ಈ ಈ ಬಾಗಲವಾಡಿ ಜಾತ್ರೆ ವಿಶೇಷತೆ ಕೊನೆಯದಾಗಿ ಕೇಳುಗರಿಗೆ ನಿನ್ನೆ ಹೇಳ್ಬೋದು. ನಮ್ಮ ಸಂದರ್ಭದಲ್ಲಿ ಜಾತ್ರೆ ನಡೀತದೆ, ಇದರ ವಿಶೇಷತೆಯನ್ನು ಕುರಿತು ಇದುವರೆಗೂ ಹೇಳಿದ್ರಿ, ಯಾವ ರೀತಿ ಕೊಂಡ ನಡೀತದೆ ಮತ್ತು ಏನೆಲ್ಲ ಕಾರ್ಯಗಳಾಗ್ತದೆ, ಅದನ್ನು ಯಾವ ರೀತಿ ಮಾಡ್ತಾರೆ ಅದನ್ನೆಲ್ಲ ಹೇಳಿದ್ರಿ. ಇದುವರೆಗೂ ಜನರಿಗೆ ಗೊತ್ತಿರತಕ್ಕಂಥ ಒಂದು ವಿಚಾರ, ಈಗ ನೀವೊಬ್ಬರು ಮುಖಂಡರಾಗಿದ್ದೀರಿ, ಯಜಮಾನರಾಗಿದ್ದೀರಿ, ನೀವೇ ಸಹ ಕೊಂಡಕ್ಕೆ ಬೆಂಕಿ ಹಚ್ಚೋರು ಎಲ್ಲ ಆಗಿದ್ದೀರಿ. ಹಾಗಾಗಿ ಏನಾದರೂ ನಮ್ಮ ಈ ಒಂದು ಬಾಗಲವಾಡಿ ಜಾತ್ರೆ ಕುರಿತು ನಮ್ಮ ಕೇಳುಗರಿಗೆ ಒಂದು ಮಾಹಿತಿ ಹೇಳೋದಾದ್ರೆ.
ತಾವು ಬರ್ಬೋದು, ಜಾತ್ರೆ ಇದೆ, ಗಿರಿಜನರು ಜಾತ್ರೆ ನಡೀತದೆ ನಮ್ಮ ಕೋಟ ತಾಲೂಕಿನಲ್ಲೇ ಇಲ್ಲ. ಗಿರಿಜನರ ಜಾತ್ರೆನ ನಾನು ಹೇಳ್ಕೊಳ್ಳೋದು. ಎಲ್ಲ ಜಾತ್ರೆಗಳು ನಡೀತವೆ ಹಳ್ಳಿಲೆಲ್ಲ, ಆದರೆ ಗಿರಿಜನರ ಜಾತ್ರೆ ಕಾಡಿನಲ್ಲೇ ನಡೀತಾ ಇರೋದು ಇದೆ. ಮತ್ತು ಇಲ್ಲೊಂದು ಕುಡ್ಗಿ ಕುಡ್ಗಿ ಒಂದು ತಾವು ನಡೆಯುತ್ತೆ. ಇಷ್ಟು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಯಾರು ನೋಡ್ಕೊಳ್ಳೋವರು ಹಾಂ ಗುಂಡ್ರ ಜಾತ್ರೆ ಒಂದು ಅಷ್ಟು ಜಾತ್ರೆ ನಮ್ಮ ಗಿರಿಜನರೇ ಕಾಡಿನಲ್ಲಿ ವಾಸ ಇರೋರೇ ಮಾಡಬೇಕು.
ಅಂದರೆ ಈ ಜಾತ್ರೆ ವಿಶೇಷತೆ ಏನಂತ ಹೇಳಿದ್ರೆ ನಮ್ಮ ಆದಿವಾಸಿ ಸಮುದಾಯನೇ ಈ ಜಾತ್ರೆಯನ್ನು ಮಾಡ್ತದೆ. ಹಾಗಾಗಿ ಎಲ್ಲರೂ ಬನ್ನಿ, ಇದು ಚೆನ್ನಾಗಿರ್ತದೆ, ಇದನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀರಿ. ಭಾಳ ಧನ್ಯವಾದಗಳು ಸ ಇಷ್ಟೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಏನೋ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ H D Kote ತಾಲೂಕಿನ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತಕ್ಕಂತಹ ಬಾಗಲವಾಡಿ ಜಾತ್ರೆ ಕುರಿತು ಆ ಒಂದು ದೇವರ ಮಹಿಮೆ ಇರ್ಬೋದು, ಆ ಜಾತ್ರೆ ಸಿದ್ಧತೆಗಳೆಲ್ಲ ಹೇಗಿರುತ್ತೆ, ಈ ಎಲ್ಲ ವಿಚಾರವನ್ನು ಕೇಳುಗರಿಗೆ ತಿಳಿಯಪಡಿಸೋದಕ್ಕಾಗಿ ಆ Janadhwani ಯ ಪರವಾಗಿ ಮತ್ತು ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಕೇಳೋದ್ರಲ್ಲ ಇಷ್ಟೊತ್ತು ಇದಾಗಿತ್ತು ಇವತ್ತಿನ ನಮ್ಮೂರ ವೈಭವ ಕಾರ್ಯಕ್ರಮ. ಮತ್ತೊಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.